ಮೊದಲು ಈ ಸಿನಿಮಾ ಬಿಟ್ಬಿಟ್ರೆ ಕೆಲವು ಕಡೆ ಗುಡಿಸ್ಬೇಕು, ಅದು ಗುಡ್ಸೋ ಕಾರ್ಯ ಆಗ್ತಲ್ಲ, ಅದು ಗುಡ್ಸೋ ಕಾರ್ಯ ದೊಡ್ಡವ್ರು ಮಾಡಬೇಕು, ಅವರು ಮಾಡ್ತಲ್ಲ ಆ್ಯಕ್ಚುಲಿ. ಹಾಗಾಗಿ ನಮ್ಮ ಚಿತ್ರರಂಗ ಸದ್ಯಕ್ಕೆ ಹಿಂಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹೋದ್ರೆ ಕನ್ನಡ ಸಿನಿಮಾ ಒಂದಿತ್ತಂತೆ, ಕನ್ನಡ ಥಿಯೇಟ್ರ್ ಕೂಡ ಒಂದಿತ್ತಂತೆ ಅಂತ ನಾವು ಡೈನಾಸರಲ್ಲಿ ನೋಡ್ತೀವಿ ಗೊತ್ತಾ, ಪಳವಳಿಕೆಗಳು, ಹಂಗೆ ಮ್ಯೂಸಿಯಮಲ್ಲಿ ನೋಡೋಕ್ಕಲ್ಲ, ಬೇಗ ಇದೆ, ಹತ್ರ ಹತ್ರ ಬರುತ್ತೆ. ಅಭಯ್ ಅಂತ ದರ್ಶನ್ ಸರ್ ಸಿನಿಮಾ, ಬಾಬು ರೆಡ್ಡಿ ಅಂತ ಪ್ರೊಡ್ಯೂಸರು, ನನಗೆ ಫಸ್ಟ್ ಆಫರ್ ಬಂದಿದ್ದು. ನಾನು ಅವಾಗ ಹೆಂಗಿತ್ತು ಅಂದರೆ, ನಮ್ಮ ತಲೆಯಲ್ಲಿ ಒಬ್ಬ ಯಂಗ್ಸ್ಟರ್ಸು ರೀಮೇಕ್ ಮಾಡೋದು ಬೇಡ ಅಂತ ಆಚೆ ಬಂದಿರೋ ಡೈರೆಕ್ಟರ್ ನಾನು. ಸುಮಾರು ನಮ್ಮ ಸಿನಿಮಾ ನಮ್ಮ ಫ್ರೆಂಡ್ಸ್ ಎಲ್ಲ ಬೈದರು, ದರ್ಶನ್ ಸರ್ ಸಿನಿಮಾ ಬಿಟ್ಬಿಟ್ಟೆ ನೀನು ಅಂತ. ನನಗೆ ಅದ್ ಇವತ್ತು ನಂಗೆ ತೃಪ್ತಿ ಇದೆ, ನಾನು ರೀಮೇಕ್ ಮಾಡಬಾರ್ದು, ಮಾಡಲ್ಲ ಅಂದ್ಕೊಂಡೇ ಬಂದೆ. ಇಲ್ಲಿ ಚಿತ್ರರಂಗ ಹೆಂಗಾಗಿದೆ ಗೊತ್ತಾ ಅಂಕುಶ್, ಒಳ್ಳೆ ಡೈರೆಕ್ಟರ್ನ ಒಳ್ಳೆ ನಿರ್ಮಾಪಕ ಗುರ್ಸೋದು ಕಮ್ಮಿ ಇದೆ, ಒಳ್ಳೆ ನಿರ್ಮಾಪಕನ ಹುಡಿಕೊಂಡು ಗುಡ್ಸ್ಕೊಂಡು ಡೈರೆಕ್ಟರ್ ಹೋಗೋದು ಕಮ್ಮಿ ಇದೆ.
ನಮಸ್ಕಾರ ಕಣ್ರಿ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ.
ನೀವು 2007ರಲ್ಲಿ ಆ ಸಿನಿಮಾ ರಿಲೀಸ್ ಆಗಿದ್ದು, ಅಲ್ಲಿಂದ ಇಲ್ಲಿಗೆ ನೀವು ಮಾಡಿದ ತುಂಬಾ ಕಮ್ಮಿ ಸಿನಿಮಾಗಳಲ್ಲ, ಇಷ್ಟು ಗ್ಯಾಪ್ ಯಾಕೆ ಅಂತ?
ಗ್ಯಾಪು ನಾನು ಕೊಡೋದಿಲ್ಲ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ಅಂಕುಶ್. ಗ್ಯಾಪು ನಾವು ಕೊಡೋದಲ್ಲ, ಏನಾದ್ರು ಗೊತ್ತಾ, ಮೊನ್ನೆ ಎನ್ ಕುಮಾರ್ ಅಂತ ದೊಡ್ಡ ಪ್ರೊಡ್ಯೂಸರು ಅವ್ರು ಕೇಳ್ತಾ ಇದ್ರು, ಅವ್ರಿಗೂ ಅದೇ ಹೇಳಿದೆ, ಅಣ್ಣ ಒಂದು ವರ್ಷ ಒರಟ I love you ಗೊತ್ತಲ್ಲ, ನಮ್ಮ ಅಂಜನಿ ಪುತ್ರ ದೊಡ್ಡ ಡಿಸ್ಟ್ರಿಬ್ಯೂಟರು, ಇವತ್ತು ಅರ್ಧ ಥಿಯೇಟರ್ಸ್ ಅವ್ರ ಹ್ಯಾಂಡ್ ಅವರಲ್ಲಿದೆ. ಒರಟ I love you ಆದಮೇಲೆ ಅವಾರ್ಡ್ ಬಂತು 2008 ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಬಂತು. ಒಂದು ವರ್ಷ ಮನೇಲಿ ಕೂತಿದ್ದೆ, ನೀವು ಯಾರು ಗುಡ್ಸೇ ಇಲ್ವಲ್ಲ ಯಾಕೆ ಅಂದೆ. ಅವರಿಂದ ಆನ್ಸರ್ ಏನೂ ಬಂದಿಲ್ಲ. ಅಂದರೆ ಇಲ್ಲಿ ಚಿತ್ರರಂಗ ಹೆಂಗಾಗಿದೆ ಗೊತ್ತಾ ಅಂಕುಶ್, ಒಳ್ಳೆ ಡೈರೆಕ್ಟರ್ನ ಒಳ್ಳೆ ನಿರ್ಮಾಪಕ ಗುರ್ಸೋದು ಕಮ್ಮಿ ಇದೆ, ಒಳ್ಳೆ ನಿರ್ಮಾಪಕನ ಹುಡಿಕೊಂಡು ಗುಡ್ಸ್ಕೊಂಡು ಡೈರೆಕ್ಟರ್ ಹೋಗೋದು ಕಮ್ಮಿ ಇದೆ. ಅರ್ಥ ಆಗ್ತಿದ್ಯಾ? ಎಲ್ಲರಿಗೂ ಈಗೋ ಸಮಸ್ಯೆ. ಒಂದು ನಾನು ಯಾಕೆ ಹೋಗ್ಬೇಕು ಅಂತ ಅವನು, ನಾವು ಇಟ್ಕೊಟ್ಬಿಟ್ಟು ನಾನು ಯಾಕೆ ಹೋಗ್ಬೇಕು ಅಂತ ನಾನು. ಇದು ಒಂದು ವರ್ಷ ಮನೇಲಿ ಕೂರಿಸ್ತು. ಅಭಯ್ ಅಂತ ದರ್ಶನ್ ಸರ್ ಸಿನಿಮಾ, ಬಾಬು ರೆಡ್ಡಿ ಅಂತ ಪ್ರೊಡ್ಯೂಸರು, ನನಗೆ ಫಸ್ಟ್ ಆಫರ್ ಬಂದಿದ್ದು. ನಾನು ಅವಾಗ ಹೆಂಗಿತ್ತು ಅಂದರೆ, ನಮ್ಮ ತಲೆಯಲ್ಲಿ ಒಬ್ಬ ಯಂಗ್ಸ್ಟರ್ಸು ರೀಮೇಕ್ ಮಾಡೋದು ಬೇಡ ಅಂತ ಆಚೆ ಬಂದಿರೋ ಡೈರೆಕ್ಟರ್ ನಾನು. ಸುಮಾರು ನಮ್ಮ ಸಿನಿಮಾ ನಮ್ಮ ಫ್ರೆಂಡ್ಸ್ ಎಲ್ಲ ಬೈದರು, ದರ್ಶನ್ ಸರ್ ಸಿನಿಮಾ ಬಿಟ್ಬಿಟ್ಟೆ ನೀನು ಅಂತ. ನನಗೆ ಅದ್ ಇವತ್ತು ನಂಗೆ ತೃಪ್ತಿ ಇದೆ, ನಾನು ರೀಮೇಕ್ ಮಾಡಬಾರ್ದು, ಮಾಡಲ್ಲ ಅಂದ್ಕೊಂಡೇ ಬಂದೆ. ಅದು ಹೋಗ್ತಾ ಹೋಗ್ತಾ ಹೇಗಾಗುತ್ತೆ ಅಂದರೆ, ಇಲ್ಲಿ ಚಿತ್ರರಂಗದಲ್ಲಿ ಅಂಕುಶ್ ಒಂದು ಒಳ್ಳೆ ಒರಟ I love you ಟೈಮಲ್ಲಿ ನಿಮಗೆ ಯೂಟ್ಯೂಬು ಅಷ್ಟಿರಲಿಲ್ಲ, ನಿಮ್ಮ ಥರ ಚಾನಲ್ಗಳು ಅಷ್ಟಿರಲಿಲ್ಲ. ಅಮ್ಮಮ್ಮರೇ ಉದಯ ಟಿವಿ ಮತ್ತೊಂದು ಮಗದೊಂದು ಎರಡು ಮೂರು ಇತ್ತು ಅಷ್ಟೆ. ಅವಾಗ ಜನಗಳಿಗೆ ಸಿನಿಮಾ ನೋಡಲೇಬೇಕು, ನೋಡಿಲ್ಲ ಅಂದರೆ ಆಪ್ಷನ್ಸ್ ಇಲ್ಲ. ಈಗ ಜನ ಸಿನಿಮಾ ಬೇಕಾಗಿಲ್ಲ, ನೋಡಿಲ್ಲ ಅಂದ್ರೂ ಆಪ್ಷನ್ಸ್ OTT ಅನ್ನೋದು ಸುಮಾರು ಚಾನಲ್ ಇದೆ, ಎಲ್ಲ ಫಿಂಗರ್ ಪ್ರಿಂಟಲ್ಲಿದೆ. ಅಂಕುಶ್ ಒಬ್ಬ ಸಿನಿಮಾ ನೋಡೋಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು ಅವನಿಗಿರೋ ಕಮಿಟ್ಮೆಂಟ್ಗೆ ಹೋಗಿ 2 ಅವರು 3 ಅವರ್ ಸ್ಪೆಂಡ್ ಮಾಡ್ತಾನ ಅನ್ನೋದೇ ದೊಡ್ಡ ವಿಷಯ.
ಅರ್ಥ ಆಗ್ತಿದ್ಯಾ? ಸಿನಿಮಾ ಹೆಂಗ್ ನೋಡ್ತಾರೆ ಜನ? ನಿನ್ಗೆ ಬೀದಿಲಿ ನಿಂತ್ಕೊಂಡ್ರೆ ಸುಮಾರು ಒಂದು 50ರಿಂದ 60 ಪೋಸ್ಟ್ಗಳು ಕಾಣಿಸ್ತಿದೆ, ಹೊಸ ಹೊಸ ಪಿಕ್ಚರ್. ಯಾವ್ದು ಸಿನಿಮಾ ಆಯ್ಕೆ ಮಾಡ್ಕೊಂತೀಯ? ಟ್ರಾಫಿಕ್ ಹಿಂಗ್ ಮೂವ್ ಆಗುತ್ತೆ, ಪಾಸ್ ಆಗ್ತೀಯಾ? ಓಕೆ, ಅದು ಬಿಟ್ಟಾಕಣ. ಒಂದು ದೊಡ್ಡ ಪಿಕ್ಚರ್ ಬಂತು, ನೋಡ್ಬೇಕು ಅಂತ ಹೋಗ್ತೀಯಾ, ನಿಂಗೆ ಟೈಮ್ ಸಾಲಲ್ಲ. ನಾಳೆ ನೋಡೋಣ ಅಂತ ಹೋಗ್ತೀಯ, ಟೈಮ್ ಸಾಲಲ್ಲ, ಸಿನಿಮಾ ಹೋಗ್ಬಿಡುತ್ತೆ. ನೀನ್ ನೋಡೇ ನೋಡ್ತೀಯಾ, ಯಾಕಂದ್ರೆ ನಿಂಗೆ ಆಪ್ಷನ್ಸ್ ಇದೆ. OTT ಬಂದ್ಬಿಡುತ್ತೆ ಬಿಡು ನೋಡೋಣ, OTT ಬಂದ್ಬಿಡುತ್ತೆ ಬಿಡು ನೋಡೋಣ ಅಂತ ಎಲ್ಲರಿಗೂ ಮೈಂಡ್ ಸೆಟ್ ಆಗಿರ್ಬೇಕಾದ್ರೆ ಜನ ಥಿಯೇಟರ್ಗೆ ಯಾಕೆ ಬಂದು ನೋಡ್ತಾರೆ? ಒಂದು ದೊಡ್ಡ ದೊಡ್ಡ ಸ್ಟಾರ್ಗಳು ಇವತ್ತು ಮನೇಲೇ ಬರ್ಬೇಕಾರೆ ಥಿಯೇಟರ್ಲಿ ಹೋಗಿ ಜನ ಯಾಕೆ ನೋಡ್ತಾರೆ? ಅಂಥದ್ರಲ್ಲಿ ಹೊಸಬ್ರದ್ದು ನೋಡ್ತಾರ? ಆಮೇಲೆ ಒಂದು ಫಿಕ್ಸ್ ಆಗಿದ್ದಾರೆ ಕೆಲವರು, ಕನ್ನಡದಲ್ಲಿ ಕ್ವಾಲಿಟಿ ಇಲ್ಲ ಕ್ವಾಲಿಟಿ ಇಲ್ಲ ಅಂತ ಫಿಕ್ಸ್ ಆಗಿದ್ದಾರೆ. ಅದೇ ಕನ್ನಡದವರು ತಮಿಳು ನೋಡ್ತಾರೆ, ಕನ್ನಡ ನೋಡ್ತಾರೆ. ಸರಿ, ನಾನು ಕನ್ನಡದವರು ಅಂದ್ರೆ ನಾನು ಒನ್ ಆಫ್ the, ನಾನು ಅಷ್ಟೇ ತಮಿಳ್ ನೋಡೋದು ನಾನು ಹೋಗ್ಬೇಕು ಅಂತ ನನಗೂ ಟೆಂಪ್ಟ್ ಆಗುತ್ತೆ. ಬಟ್ ಇಲ್ಲಿ ಖಂಡಿತ ಒಳ್ಳೊಳ್ಳೆ ಡೈರೆಕ್ಟರ್ಸ್ಗಳಿದ್ದಾರೆ, ಒಳ್ಳೆ ಟ್ಯಾಲೆಂಟ್ಸ್ ಇದ್ದಾರೆ. ಮೊದಲು ಈ ಸಿನಿಮಾ ಬಿಟ್ಬಿಟ್ರೆ ಕೆಲವು ಕಡೆ ಗುಡಿಸ್ಬೇಕು, ಅದು ಗುಡ್ಸೋ ಕಾರ್ಯ ಆಗ್ತಲ್ಲ, ಅದು ಗುಡ್ಸೋ ಕಾರ್ಯ ದೊಡ್ಡವ್ರು ಮಾಡಬೇಕು, ಅವರು ಮಾಡ್ತಲ್ಲ ಆ್ಯಕ್ಚುಲಿ. ಹಾಗಾಗಿ ನಮ್ಮ ಚಿತ್ರರಂಗ ಸದ್ಯಕ್ಕೆ ಹಿಂಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಹೋದ್ರೆ ಕನ್ನಡ ಸಿನಿಮಾ ಒಂದಿತ್ತಂತೆ, ಕನ್ನಡ ಥಿಯೇಟ್ರ್ ಕೂಡ ಒಂದಿತ್ತಂತೆ ಅಂತ ನಾವು ಡೈನಾಸರಲ್ಲಿ ನೋಡ್ತೀವಿ ಗೊತ್ತಾ, ಪಳವಳಿಕೆಗಳು. ಹಂಗೆ ಮ್ಯೂಸಿಯಮಲ್ಲಿ ನೋಡೋಕ್ಕಲ್ಲ, ಬೇಗ ಇದೆ, ಹತ್ರ ಹತ್ರ ಬರುತ್ತೆ.
ನಾವೆಲ್ಲ 90s kids ಆದ್ರಿಂದ ನಮಗೆ ಈ ಅರ್ಲಿ 90ಸಲ್ಲಿದ್ದ ಜನ ಆಗ ಸಿನಿಮಾ ಮೇಕಿಂಗ್ ಆಗಲಿ ಡಿಜಿಟಲ್, ಆಗ ಡಿಜಿಟಲ್ ಇರಲಿಲ್ಲ. ನೀವು 2007 ನಿಮ್ಮ ಸಿನಿಮಾ ರಿಲೀಸ್ ಆಗಿದ್ದು, ಅದಕ್ಕಿಂತ ಮುಂಚೆಯಿಂದ ಇದ್ದೀರಾ. ನಮ್ಮ ಏಜ್ ಅಷ್ಟು ನಿಮ್ಮ ಸಿನಿಮಾ ಎಕ್ಸ್ಪೀರಿಯನ್ಸೇ ಇದೆ. ಆದ್ರಿಂದ ನಮ್ಗೆ 90ಸಲ್ಲಿ ಈಗ ಇದಕ್ಕೆ ಡಿಫ್ರೆನ್ಸ್ ಹೇಳ್ಬೋದಾ ಆ ಸಿನಿಮಾ?
ವೆರಿ ಸಿಂಪಲ್ ಡಿಫ್ರೆನ್ಸ್ ಏನಿಲ್ಲ. ನೆಗೆಟಿವ್ಲಿ ಡೈರೆಕ್ಟರ್ಗಳಿಗೆ ಬೆಲೆ ಇತ್ತು, ಡಿಜಿಟಲ್ ಬಂದಾಗ ಬೆಲೆ ಇಲ್ಲ ಅಷ್ಟೇ. ರೀಸನ್ ಹೇಳ, ನೆಗೆಟಿವ್ ಬಂದು ಒಂದು ಅಡಿ, ಒಂದು ರೋಲ್ ಬಂದು 400 ಅಡಿ ಇರೋದು, 3.25 ನಿಮಿಷ I think 4 ನಿಮಿಷ ಏನೋ ಬರೋದು. ಅದು ಬಂದು 14,000 ರೂಪಾಯಿ 12,000 ರೂಪಾಯಿ ಫೂಜಿ ಕೊಡಕ್ಕಂತ ಬರೋದು. 14-15 ಸಾವಿರ ರೂಪಾಯಿ ಒಬ್ಬ ಪ್ರೊಡ್ಯೂಸರ್ಗೆ ಅದು ವಂಚಕ್ಕಾಗಿ ಎಷ್ಟು ಕಷ್ಟ ಅನ್ನೋದು ಅವಾಗ ಗೊತ್ತು, ಓಕೆನಾ? ಆಮೇಲೆ ನೆಗೆಟಿವ್ ಅನ್ನೋದು ಏನು ಗೊತ್ತಾ, ನೆಗೆಟಿವ್ ಬಂದಾಗ ಸಿನಿಮಾಗಳು ಫಿಲ್ಟರ್ ಆಗ್ತೈತೆ. ಯಾಕಂದ್ರೆ ಪ್ರೊಡ್ಯೂಸರು ಪ್ರೊಫೆಷನಲ್ ಸಿನಿಮಾ ಮಾಡಿದ್ರೆ ಅದು ನೆಗೆಟಿವ್ ಆಗೋದು. ಈಗ ಅಂಕುಶ್ ನೀನೊಬ್ಬ, ಆಯ್ತು ಸರ್ ಡೈರೆಕ್ಟ್ ಸರ್ ಚೆನ್ನಾಗಿದ್ಯಾ, ನಾನು ಏನು ಮಾಡ್ತೀನಿ ಗಾಂಚಿಲ್ ಮಾಡ್ಕೊಂಡು ಹೊರಟೋಗ್ತೀನಿ, ನೀನು ಕಟ್ ಮಾಡಿ ನಾಳೆ ನೀನು ಡೈರೆಕ್ಟರ್ ಇರ್ತೀಯ, ಅದೊಂದು ಸಣ್ಣ ಈ ಕ್ಯಾಮ್ರಾ ಇಟ್ಕೊಂಡು ಆರಾಮ ಶೂಟ್ ಮಾಡಿ ಹೋಗುತ್ತಾ ನಿಂಗೆ? ಸಿನಿಮಾ ಎಲ್ಲೋಗಿದೆ? ವೆರಿ ಸಿಂಪಲ್, ಅರ್ಥ ಆಯ್ತಾ? ಅಷ್ಟೇ. ಸಿ ಮಾರ್ಕೆಟು ಬಿಸ್ನೆಸ್ ಅಂತ ಬಂದಾಗ
ಆಗಲೂ ಜನ ಥಿಯೇಟರ್ ಬರ್ತಿರ್ಲಿಲ್ಲ ಸಮಥಿಂಗ್ ಆ ಥರ.
ಇಲ್ಲ, ಖಂಡಿತ ಆಗ್ಲೂ ಅವಾಗ ಬರ್ತಾ ಇದ್ರು, ಅದೇ ಹೇಳ್ತಾ ಇದೀನಲ್ಲ. ಈಗ ನೀನ್ ಹಳೆ ಕಾಲದಲ್ಲಿ ಎತ್ತಿನ ಗಾಡಿ ಹಾಕೊಂಡು ರಾಜ್ಕುಮಾರ್ ಸಿನಿಮಾಗಳು ನೋಡಿದಾರೆ, ಅಣ್ಣವ್ರ ಸಿನಿಮಾಗಳು ನೋಡ್ತಾ ಇದಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತು ಈ ಸಿನಿಮಾ ಹಿಂಗ್ ಹೋದ್ರೆ ಮತ್ತೆ ನಂಗೆ ನೋಡಕ್ಕಲ್ಲ ಅಂತ. ನಿಂಗೆ ಜನಗಳು ಆಪ್ಷನ್ ಕೊಟ್ಟರೆ ಸಿನಿಮಾ ಎಲ್ಲಿ ನೋಡ್ತಾರೆ ಅಂಕುಶ್? ನಿಂಗೆ ಫಿಂಗರ್ ಪ್ರಿಂಟ್ ಅಲ್ಲಿ ಇದೆ ಫೋನ್ ಎಲ್ಲ, ಸಿನಿಮಾಗಳಿದೆ, ನೆಟ್ಫ್ಲಿಕ್ಸ್ ಇದೆ, ನಿಂಗೆ ಯಾವ್ದು ಬೇಕು?
ಈಗೆಲ್ಲ
ನಿನ್ಗೆ ಎಲ್ಲ ಆಪ್ಸ್ಕೊಂಡ್ಬಿಟ್ಟಿದಿಲ್ಲ. ನಿಂಗೆ ಕೋವಿಡ್ ಬಂದ್ಮೇಲೆ ನಿಂಗೆ ಎಲ್ಲ ಆಪ್ಸ್ಕೊಂಡ್ಬಿಟ್ಟಿದೆ ಸಿನಿಮಾ. ಥಿಯೇಟ್ರಿಗೆ ಹೇಳಿದ್ನಲ್ಲ, ಇವತ್ತು ಒಬ್ಬ ಥಿಯೇಟರ್ ಓನರ್ ಹತ್ರ ಹೋಗಿ ವಿಚಾರಿಸಿ, ನೀವು ನನ್ನ ಇಂಟರ್ವ್ಯೂ ಮಾಡೋದು ಅಲ್ಲೋಗಿ ವಿಚಾರಿಸಿ ಗೊತ್ತಾಗುತ್ತೆ ರಿಯಾಲಿಟಿ ಏನು ಅಂತ. ಅವ್ರ ಅಂತ ಹರಿದು ಬಂದ ಜನ ನೋಡಿ ಸುಮಾರು ವರ್ಷಗಳಾಯ್ತು, ಓಕೆನಾ? ಆಮೇಲೆ ಬಿಸ್ನೆಸ್ ವೈಸ್ ಕೂಡ ಬಹಳ ಹೊಡೆತ ಆಗಿದೆ ಇಂಡಸ್ಟ್ರಿಗೆ. ನಾನು ಹೆಸರು ಹೇಳಕ್ ಇಷ್ಟಪಡಲ್ಲ. ಎರಡು ದೊಡ್ಡ ದೊಡ್ಡ ಮುತ್ತುಗಳು ಬಂತು, ದೊಡ್ಡ ಬಿಸ್ನೆಸ್ ಆಯ್ತು. ಅದು ನಂಬ್ಕೊಂಡು ಇನ್ನೂ ಎರಡು ಮುತ್ತುಗಳು ತಗೊಂಡ್ರು ಬೇರೆಯವರು, ಅವ್ರಿಗೆ ದೊಡ್ಡ ನಾಗರವು ಸುತ್ಕೊಳ್ಳೋ ಥರ ಫೀಲ್ ಆಯ್ತು. ಈಗೇನಾಗಿದೆ ಗೊತ್ತಾ, ಅವರು ಕನ್ನಡ ಸಿನಿಮಾನೇ ನಂಬೋ ಸ್ಥಿತಿಲಿಲ್ಲ.
ಈಗ ಓನ್ಲಿ ಫಾರ್ ಮೇಕಿಂಗಿಗೆ ಚೆನ್ನಾಗಿ ಮಾಡಿದ್ರೆ ವ್ಯಾಪಾರ ಆಗುತ್ತೆ. ಮೇಕಿಂಗ್ ಯಾರು ಮಾಡ್ತಾರೆ, ಯಾರನ್ನ ಹಾಕೊಂಡು ಮಾಡ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. 100% ಬಿಸ್ನೆಸ್ ಇದೆ, ಬಟ್ ಜನ ಬಂದು ಸಿನಿಮಾ ನೋಡ್ತಾರೆ ಅನ್ನೋದು ಗೊತ್ತಿಲ್ಲ. ಇಲ್ಲೇನಾಗಿದೆ ಅಂದ್ರೆ, ಬಿಸ್ನೆಸ್ ಎಷ್ಟು ಚೆನ್ನಾಗಿದೆಯೋ ಸಿನಿಮಾ ನೋಡೋ ಅಷ್ಟು ಅಷ್ಟೇ ಕಮ್ಮಿ ಆಗಿದೆ. ಜನನೂ ಸಿನಿಮಾ ನೋಡಬೇಕು. ಇಲ್ಲಿ ಬಿಸ್ನೆಸ್ ಆದಾಗ ಒಬ್ಬ ಪ್ರೊಡ್ಯೂಸರ್ ಉಳ್ಕೊಂತಾರೆ, ಇಲ್ಲಾಂದ್ರೆ ಬಹಳ ಕಷ್ಟ ಆಗುತ್ತೆ. ಆಮೇಲೆ ಏನಾಗುತ್ತೆ ಅಂದ್ರೆ, ಕೆಲವರು ಸಬ್ಸಿಡಿಗೆ ಸಿನಿಮಾ ಮಾಡೋರು ಜಾಸ್ತಿ ಆಗಿದ್ದಾರೆ. ಈಗ 300 ಸಿನಿಮಾ, 400 ಸಿನಿಮಾ ಬಂದಾಗ ಅದರಲ್ಲಿ ನೀವು ನೋಡಿದ್ರೆ ಒಂದು 200-300 ಸಿನಿಮಾ 10 ಲಕ್ಷಕ್ಕೆ ಮಾಡ್ಬೋಣ, 20 ಲಕ್ಷ ಮಾಡೋಣ ಅನ್ನೋ ಇದ್ದಾಗ ಕ್ವಾಲಿಟಿಯಲ್ಲಿ ಬರುತ್ತೆ ನಿಮಗೆ. ಆಗ ಏನಾಗುತ್ತಾ, ಅದ್ರ ನಡುವೆ ಒಳ್ಳೆ ಸಿನಿಮಾ ಬಂದ್ರು ಕೂಡ ನೀವೇನ್ ಮಾಡ್ತೀರಾ? ಒಂದ್ 10 ನಾಗರಾವ್ ಮುಂದೆ ಒಂದ್ ನೀರ ಹೋದ್ರೆ ಎಲ್ಲಿ ಗೊತ್ತಾಗುತ್ತೆ? ಅದು ನಾಗರಾವೇ ಅನ್ಕೊಂತೀರ ಅಷ್ಟೇ. Very simple.
ಅಂದರೆ ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಏನು ಸರ್? ನೀವು ಕೇಳ್ದಂಗೆ ಒರಟ ಇಲ್ಲ.
ಇದೆ. ಮತ್ತೆ ಇದಾದ್ಮೇಲೆ ಈಗ ಸಾಲು ಮರ ತಿಮ್ಮಕ್ಕ ಒಂದು ಮಾಡ್ತಾ ಇದ್ದೀನಿ. ಎಲ್ಲವೂ ಹೇಳ್ತೀನಿ ಮತ್ತೆ. ಯಾಕಂದ್ರೆ ನಾನೊಬ್ಬ ಡೈರೆಕ್ಟರ್ಗೆ ಎಲ್ಲ ಹೊಸ ಪ್ರತಿಭೆನೇ, ಪ್ರಶಾಂತ್ ಆಗಿರ್ಬೋದು, ನಮ್ಮ ಸುದೀಪ್ ಸರ್ ರಿಲೇಷನ್ ನಮ್ಮ ದೀಪು ಆಗಿರ್ಬೋದು, ಈಗ ಸುನಾಮಿ ಕಿಟ್ಟಿ ಆಗಿರ್ಬೋದು. ನನ್ನ ಲೈಫ್ ಟ್ರಾವೆಲ್ ಎಲ್ಲ ಹೊಸಬ ಜೊತೆನೇ ಆಗಿದೆ. ಹೊಸಬ ಜೊತೆ ಮಾಡ್ಬೇಕಂತ ಭಾಳ ಆಸೆ ಇದೆ. ಗೊತ್ತಿಲ್ಲ, ಸ್ಟಾರ್ ಪಿಕ್ಚರ್ ನಾನು ಇನ್ನೂ ಮಾಡಿಲ್ಲ. I think ನಾನು ಕಂಫರ್ಟಬಲ್ ಇರಲ್ಲ ಅಂತ ಅನ್ಸುತ್ತೆ. ಅವ್ರು ಯಾರು ಸಿಗ್ದಾಗ ನನ್ಗೆ ಆಮೇಲೆ ಹೇಳ್ತೀನಿ ಕಂಫರ್ಟಬಲ್ ಇದೆ ಇಲ್ವೋ ಅಂತ. ಈಗ ಸದ್ಯಕ್ಕಂತೂ ನನ್ಗೆ ಹೊಸ ಜೊತೆ ಮಾಡೋಕ್ಕೆ ಬಹಳ ಆಸೆ, ಬಹಳ ಕಂಫರ್ಟಬಲು. ಇನ್ನೊಂದು ಹೊಸ ಪ್ರತಿಭೆನ ಇಷ್ಟರಲ್ಲೇ ಪರಿಚಯ ಮಾಡ್ತೀನಿ. ಎಲ್ಲವೂ ಒಂದು ಮಾತುಕತೆ ನಡೀತಾ ಇದೆ. ಅದಾದ ನಂತರ ಒಂದು ಅಕ್ಟೋಬರ್ಗೆ ಒರಟ ಪಾರ್ಟ್ 2 ನಾನು ಪ್ರಶಾಂತ್ ಪ್ಲಾನ್ ಮಾಡ್ತಾ ಇದ್ದೀವಿ.
Thank you so much sir, ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮ್ಮ ಜೊತೆ ಮಾತಾಡೋದಕ್ಕೆ. Thank you so much.
Thank you. You and me ಹೆಸರೇ ತುಂಬ ಚೆನ್ನಾಗಿದೆ. ಅಂಕುಶ್ ಅವರ ನೇತೃತ್ವದಲ್ಲಿ ಈ ಚಾನಲ್ಲು ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗಲಿ, ಜನಗಳ ಮನ್ನಣೆ ಪಡೀಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you Ankush, thank you, ಒಳ್ಳೆಯದಾಗಲಿ. Thank you.
First of all ಎಲ್ಲದಕ್ಕಿಂತ ನಾವು ಮುಂಚೆ ಏನು ಹೇಳಬೇಕು ಅಂದರೆ, ಎಸಿ ಹಾಕೋದು ಸಾಫ್ಟ್ವೇರ್ ಎಂಪ್ಲಾಯೀಸ್ಗೆಲ್ಲ. ನಮ್ಮ ಲ್ಯಾಪ್ಟಾಪ್ಗಳು ತಣ್ಣಗಿರಲಿ, ಲ್ಯಾಪ್ಟಾಪ್ ಹಾಳಾಗದೇ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ನಾವು ಅದೇ ಭ್ರಮೆಯಲ್ಲಿ ನಮಗೆ ಎಸಿ ಎಲ್ಲ ಹಾಕ್ತಾರೆ, ಅದಾಗ ಆರಾಮಾಗಿ ಕೆಲಸ ಮಾಡ್ಬೋದು ಅಂತ ಅನ್ಕೊಂತೀವಿ. ಆ ಎಸಿಲೂ ನಮ್ಗೆ ಅವ್ರು ಬೆವರಿಳಿಸ್ತಾ ಇರ್ತಾರೆ. ಆ ಎಸಿ ಹಾಕೋದು ನಮಗಲ್ಲ, ಇನ್ನೊಂದ್ಸಲ ಕ್ಲಾರಿಟಿ ಮಾಡ್ತೀನಿ, ನಮ್ಮ ಸಿಸ್ಟಮ್ಗಳಿಗೋಸ್ಕರ. ಯಾರ್ಯಾರ ಭ್ರಮೆಯಲ್ಲಿದ್ದೀರಾ, ಆರಾಮಾಗಿ ಅವ್ರಿಗೇನಪ್ಪ ಎಸಿಲಿ ಹೋಗ್ತಾರೆ, ಕೆಲಸ ಮಾಡ್ತಾರೆ ಸಿಸ್ಟಮ್ ಮುಂದೆ ಕುತ್ಕೊಂಡು ಅಂತ, ಹಂಗಾಗಲ್ಲ. ನಾವು ಸಿಸ್ಟಮ್ ಮುಂದೆ ದಿವಸಕ್ಕೆ ಎಷ್ಟೊತ್ತು ಕೂತಿರ್ತೀವಿ, ಎಷ್ಟು ತಲೆನೋವು ಬರುತ್ತೆ. ನಾವೊಂದು ಕಾಫಿ ಕುಡಿಬೇಕಾದ್ರೂ ಆ ಕಡೆ ನೋಡಿ ಈ ಕಡೆ ನೋಡಿ, ಅವ್ರು ಇಲ್ವಾ ಇವ್ರು ಇಲ್ವಾ ಅಂತೆಲ್ಲ ಹುಡ್ಕೊಂಡು ಹೋಗೋ ಪರಿಸ್ಥಿತಿ ಆಗುತ್ತೆ. ಸೊ ನೋಡೋದಿಕ್ಕೆ ಪ್ರಪಂಚದ ಕಣ್ಣಿಗೆ ಸಾಫ್ಟ್ವೇರ್ ಇಂಜಿನಿಯರು ಸಖತ್ ಖುಷಿಯಾಗಿ ಲ್ಯಾಪ್ಟಾಪ್ ಇಟ್ಕೊಂಡು ಎಸಿ ಇರ್ತಾನೆ ಅಂತಾರೆ, ಅದೆಲ್ಲ ಸುಳ್ಳು. ಎಸಿಲಿ ಇದ್ರೂ ನಮ್ಮ ಬಾಡಿ ಒಳ್ಳೆ ಫುಲ್ಲು ಹೀಟಾಗಿ ಹೇಳಕ್ಕಾಗ್ದಿರೋಷ್ಟು ನಾವು ಕಾವಲ್ ಕೆಲಸ ಮಾಡ್ತಾ ಇರ್ತೀವಿ.